ಚಿಕ್ಕಬಳ್ಳಾಪುರ ಕ್ಷೇತ್ರದ ಗೌಡಗೆರೆ ಪಂಚಾಯಿತಿಯ ಹೊನ್ನಪ್ಪನಹಳ್ಳಿ, ಚಿನ್ನನಾಗೇನಹಳ್ಳಿ ಹಾಗೂ ಬಂದಾರಲಹಳ್ಳಿ ಗ್ರಾಮಗಳಲ್ಲಿ ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ನಡೆಸಿ ಅಲ್ಲಿನ ಜನತೆಯ ಕುಂದುಕೊರತೆ ಕೇಳಿದ ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿ, ಬಿಜೆಪಿಯವರು ರಾಜ್ಯ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆಗೆ ಜನರೇ ಬರುತ್ತಿಲ್ಲ, ಇನ್ನು ಆಕ್ರೋಶ ಎಲ್ಲಿಂದ ಬರುತ್ತೆ ಎಂದು ವ್ಯಂಗ್ಯವಾಡಿದರು.
ಕೇಂದ್ರ ಸರ್ಕಾರ ಅವರು ಜನಾಕ್ರೋಶ ಸಭೆ ನನ್ನ ಮೇಲೆ ನಮ್ಮ ಮೇಲೆ ಮಾಡ್ತಿದ್ರಲ್ಲ, ಈಗ ಏನು ಮೋದಿಯವ್ರ ಮೇಲೆ ಮಾಡ್ತಾರಂತ ಜನಾಕ್ರೋಶ ಸಭೆ, ಇವಾಗ ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಾರಂತ ಜನಾಕ್ರೋಶ ಸಭೆ. ಅವ್ರಿಗೆ ಕಳೆದ ಹತ್ತು ವರ್ಷದಿಂದ ಪೆಟ್ರೋಲು ಡೀಸೆಲ್ಲು ಕೇಂದ್ರ ಸರ್ಕಾರ ಎಷ್ಟು ಹೆಚ್ಚಿಸಿದ್ದಾರೆ ಅಂತ ವಿಜಯೇಂದ್ರ ಅವ್ರಿಗೆ ಗೊತ್ತಂತ, ಎಷ್ಟು ಸಿಲಿಂಡರ್ ಬೆಲೆ ಜಾಸ್ತಿ ಆಗಿದೆ ಅಂತ ವಿಜಯೇಂದ್ರಗೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಗೊತ್ತಂತ. ಈಗ ಪ್ರಹ್ಲಾದ್ ಜೋಶಿ ಸಾಹೇಬರು ವಿಜಯೇಂದ್ರನವರು ಈಗ ಕೇಂದ್ರ ಸರ್ಕಾರದ ಮೇಲೆ ಜನಾಕ್ರೋಶ ಮಾಡಬೇಕು. ಆ ಜನಾಕ್ರೋಶ ವ್ಯಕ್ತಪಡಿಸೋಕ್ಕೆ ಜನನೇ ಬರ್ತಿಲ್ಲ, ಇನ್ನು ಇವ್ರೇನು ಜನಾಕ್ರೋಶ ಸಭೆ ಮಾಡ್ತಾರೆ ಅಂತ ಅಷ್ಟು ಹೇಳಕ್ಕೆ ಬಯಸ್ತೇನೆ ಸರ್.
ಅಧಿಕಾರಿಗಳೊಂದಿಗೆ ಇಂದು ಬೆಳಗ್ಗೆ ಮಂಚೇನಹಳ್ಳಿ ತಾಲೂಕು ವ್ಯಾಪ್ತಿಯ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಚರಿಸಿದರು. ರಸ್ತೆ ಸಮಸ್ಯೆ, ಬೀದಿ ದೀಪ ಸಮಸ್ಯೆ, ಚರಂಡಿ ಸಮಸ್ಯೆಗಳನ್ನು ಜನರು ಶಾಸಕರ ಬಳಿ ಹೇಳಿಕೊಂಡರು. ಇನ್ನು ಗೌಡಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅಂಬೇಡ್ಕರ್ ಅವರ ಫೋಟೋ ಹಾಕದ ಬಗ್ಗೆ ತೀವ್ರ ಆಕ್ರೋಶಗೊಂಡ ಶಾಸಕರು ಅಲ್ಲಿನ ಪಿಡಿಒ ಅವರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ, ಕಾಮನ್ ಸೆನ್ಸ್ ಇಲ್ವಾ ಎಂದು ಪಿಡಿಒ ವಿರುದ್ಧ ಶಾಸಕರು ಗರಂ ಆದರು. ನಿಮ್ಮ ಕೈಯಲ್ಲಿ ಒಂದು ಭಾವಚಿತ್ರ ಖರೀದಿ ಮಾಡಲು ಆಗಲ್ವಾ? ಅಂಬೇಡ್ಕರ್ ಸಂವಿಧಾನದಿಂದ ನೀವು ಅಧಿಕಾರದಲ್ಲಿದ್ದೀರಿ, ನಿಮ್ಮ ಯೋಗ್ಯತೆಗೆ ಒಂದು ಫೋಟೋ ಖರೀದಿ ಮಾಡಕ್ಕೆ ಆಗಲ್ಲ ಅಂದ್ರೆ ಏನಕ್ರಿ ನೀವು ಎಂದು ಎಲ್ಲರ ಮುಂದೆಯೇ ಪಿಡಿಒಗೆ ಶಾಸಕರು ಬೈದರು.
ಅರ್ಧೋಗಿತ್ತು ಸರ್ ಅದು, ಅದು ಅರ್ಧೋಗಿತ್ತು. ಟೇಪ್ ಹೋಗಿ ನೋಡ್ಕೊಂಬಂದು ನಾವೆಲ್ಲಿ ಟೇಪ್ ಟೇಪ್ ಹಾಕ್ಬಿಟ್ಟು ಮೆತ್ತಿದ್ದೆ.
ಸರ್ ಹೇಳ್ತೀನಿ ಕೇಳಿ ಸರ್, ನಂದು ಟೇಪ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ ಸರ್.
ಅರ್ಧೋಗೈತೆ ಫೋಟೋದು.
ನಾವು ಅಲ್ಲಿ ಹೋಗಿದ ತಕ್ಷಣ ಸರ್ ಹೇಳ್ತೀನಿ ಕೇಳಿ
ನಿನ್ನ ಯೋಗ್ಯತೆಗೆ ಒಂದು ಫೋಟೋ ಹಾಕ್ಸಕ್ಕಾಗಲ್ವಾ?
ಸರ್.
ಇಲ್ಲ ಸರ್,
ಇಲ್ಲ ಇಲ್ಲ ಸರ್.
ಸಂವಿಧಾನ ಬರ್ದಿರೋರು ಕೊಡೋ ಗೌರವನೇನ್ರಿ ನೀನು? ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲಂದ್ರೆ ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬರ್ತೀರಾ ನೀವು?
ಇಲ್ಲ ಇಲ್ಲ, ಆ ಕೆಲಸ ಮಾಡಿ ಸರ್ ಫಸ್ಟು.
ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್ ಇದೇ ಕೆಲಸ ಸರ್, ಇದೇ ಮೇಡಮ್ ಅವರು
ಚಿಕ್ಕ ಇದಾಕೆ ಟೇಪ್ ಕಟ್ಟ ಇದಲ್ಲ, at least you don't have a responsibility sir. ಇವ್ ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ? ನೀವ್ ಎಲ್ಲಿದ್ದೀರಾ?
ಸರ್. ಮೇಡಮ್ ಅವರು.
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಒಂದ್ ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ ನೀನ್ ಕೆಲಸದಲ್ಲಿ ಕುತ್ಕೊಳ್ಳಕ್ಕೂ ಅಂಬೇಡ್ಕರ್ ಕಾರಣ ರೀ. ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರಾ ನೀವು? ಕೆರೆ ಪಂಚಾಯತಿ ಮೂರಳ್ಳಿ ಸುತ್ತಿದ್ದೀವಿ, ಬಂದ್ರಳ್ಳಿಗೂ ಬಂದಿದ್ವಿ. ಭಾಳಷ್ಟು ಸಮಸ್ಯೆಗಳನ್ನ ಹೇಳಿದ್ರು. ಪೆನ್ಷನ್ನು, ಸ್ಮಶಾನ, ತೋಟಕ್ಕೆ ಹೋಗೋಕ್ಕೆ ದಾರಿ, old age pension, widow pension ಮತ್ತು ನೀರಿನ ವ್ಯವಸ್ಥೆ ಎಲ್ಲ ಕೇಳಿದ್ದಾರೆ. ಆದಷ್ಟು ಪರಿಹರಿಸೋ ಪ್ರಾಮಿಸ್ ಮಾಡಿದ್ವಿ. ಇಲ್ಲ, ಜನಾಭಿಪ್ರಾಯ ಪಿ ಡಿ ಅವ್ರ ಮೇಲೆ ಎಲ್ಲರೂ ಆರೋಪ ಮಾಡ್ತಿದ್ದಾರೆ. ಸೊ ನಾನು ಸಂಬಂಧಪಟ್ಟ ಇಲಾಖೆಗೆ, ಮಿನಿಸ್ಟ್ರಿಗೆ ಪತ್ರ ಬರೆದು ಕ್ರಮ ತಗೊಳ್ಳಿ ಅಂತ ನಾನು ವಿನಂತಿಸ್ತೇನೆ. ನಾನು ಜನರ ಪರವಾಗಿ ನಿಲ್ತೇನೆ, ಯಾಕೆಂದರೆ ಜನಾಭಿಪ್ರಾಯ ನಾನು ಗೌರವಿಸಬೇಕು. ಸೊ ಪಿ ಡಿ ಅವ್ರ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ನಾನು ಉನ್ನತ ಅಧಿಕಾರಿಗಳಿಗೆ ಪತ್ರ ಬರೆದು ವಿನಂತಿಸ್ತೇನೆ.
Ambareesh N, C T V news, Chikkaballapur.